Hi friends, welcome back. ಮೊದಲ ಪ್ರಶ್ನೆ, ಯಾವುದರ ಕೊರತೆಯಿಂದಾಗಿ ಗಳಗಂಡ ರೋಗ ಬರುತ್ತದೆ? ಆಪ್ಷನ್ಸ್: ಎ ಸಕ್ಕರೆ ಅಂಶ, B iodine, C haemoglobin, D ಕಬ್ಬಿಣ. ಸರಿಯಾದ ಉತ್ತರ ಬಿ ಅಯೋಡಿನ್. ಮುಂದಿನ ಪ್ರಶ್ನೆ, ಎಕ್ಸ್ರೇ ಕಂಡುಹಿಡಿದವರು ಯಾರು? Options: A Galen, B Roentgen, C Newton, D Pinstein. ಸರಿಯಾದ ಉತ್ತರ ಬಿ ರಾಂಟ್ಜೆನ್. ಮುಂದಿನ ಪ್ರಶ್ನೆ, ಸಿನಬಾರ್ ಯಾವ ಲೋಹದ ಅದಿರು? ಆಪ್ಷನ್ಸ್: ಎ ಪಾದರಸ, ಬಿ ತಾಮ್ರ, ಸಿ ಕಬ್ಬಿಣ, ಡಿ ಯುರೇನಿಯಂ. ಸರಿಯಾದ ಉತ್ತರ ಎ ಪಾದರಸ. ಮುಂದಿನ ಪ್ರಶ್ನೆ, ಮಾನವನ ರಕ್ತದಲ್ಲಿರುವ ಪ್ರೋಟೀನ್ ಯಾವುದು? Options: A insulin, B myosin, C haemoglobin, D trypsin. ಸರಿಯಾದ ಉತ್ತರ ಸಿ ಹಿಮೋಗ್ಲೋಬಿನ್. ಮುಂದಿನ ಪ್ರಶ್ನೆ, ಯಾವ ಜೀವಸತ್ವದ ಕೊರತೆಯಿಂದ ರಾತ್ರಿ ಕುರುಡು ಬರುತ್ತದೆ? ಆಪ್ಷನ್ಸ್: ಎ ಜೀವಸತ್ವ ಡಿ, ಆಪ್ಷನ್ ಬಿ ಜೀವಸತ್ವ ಕೆ, ಆಪ್ಷನ್ ಸಿ ಜೀವಸತ್ವ ಸಿ, ಆಪ್ಷನ್ ಡಿ ಜೀವಸತ್ವ ಎ. ಸರಿಯಾದ ಉತ್ತರ ಆಪ್ಷನ್ ಡಿ ಜೀವಸತ್ವ ಎ. ಮುಂದಿನ ಪ್ರಶ್ನೆ, ಬೆಂಕಿ ಹಾರಿಸಲು ಬಳಸುವ ಅನಿಲ ಯಾವುದು? ಆಪ್ಷನ್ಸ್: ಎ ಆಮ್ಲಜನಕ, ಬಿ ಜಲಜನಕ, ಸಿ ಇಂಗಾಲದ ಡೈಆಕ್ಸೈಡ್, ಡಿ ಕ್ಲೋರಿನ್. ಸರಿಯಾದ ಉತ್ತರ ಸಿ ಇಂಗಾಲದ ಡೈಆಕ್ಸೈಡ್. ಮುಂದಿನ ಪ್ರಶ್ನೆ, ರಕ್ತ ಪರಿಚಲನೆ ಕಂಡುಹಿಡಿದ ವಿಜ್ಞಾನಿ ಯಾರು? Options: A Galen, B William Harvey, C Simpson, D Andreas. ಸರಿಯಾದ ಉತ್ತರ ಬಿ ವಿಲಿಯಂ ಹಾರ್ವೆ.